ಇನ್ನು ಸಿಂಹರಾಶಿ ಗಮನಿಸೋಣ. ಸಿಂಹರಾಶಿಯವರಿಗೆ ವಾರದ ಆದಿಯಲ್ಲಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು, ಸ್ತ್ರೀಯರಿಗೆ ಹೆಚ್ಚಿನ ವ್ಯಯ ಸೂಚಿಸ್ತಾ ಇದೆ. ವೃತ್ತಿಯಲ್ಲಿ ಅನುಕೂಲ, ಹಣ ಮಾತಿನ ವಿಚಾರದಲ್ಲಿ ಬಹಳ ಎಚ್ಚರವಾಗಿರಬೇಕು. ಅಲ್ಲಿ ಚಂದ್ರ ಮಾಂದಿಯವರು ಸಂಚರಿಸುವಾಗ ಮಾತು ಹೇಗಾಗುತ್ತೆ, ಒರಟಾಗ್ಬಿಡುತ್ತೆ. ಇದ್ದಕ್ಕಿದ್ದ ಹಾಗೆ ಅಂಥದ್ದೊಂದು ಪ್ರಚಂಡವಾದ ಕೋಪ ಬಂದ್ಬಿಡುತ್ತೆ. ಏನೋ ಕೊನೆಗೆ ಎಲ್ಲರ ಹತ್ರ ಬೈಸ್ಕೊಳ್ಳೋದಾಗುತ್ತೆ ಅಥವಾ ನೀವೇ ಇನ್ನೊಬ್ಬರಿಗೆ ಬೈಯೋದಾಗುತ್ತೆ, ಎರಡೂ ಹಾನಿನೇ. ಹೀಗಾಗಿ ಅಂಥದ್ದೊಂದು ಸಂದರ್ಭ ಸೂಚಿಸ್ತಾ ಇದೆ, ಹುಷಾರಾಗಿರಬೇಕು. ಆರೋಗ್ಯದಲ್ಲೂ ಅಷ್ಟೇ ಸ್ವಲ್ಪ ಏರುಪೇರಾಗ್ತಕ್ಕಂಥ ಸಾಧ್ಯತೆ. ಅದು ಜನ್ಮದಲ್ಲಿ ಮಾಂದ್ಯ ಸಂಚರಿಸುವಾಗ ಸ್ವಲ್ಪ ಸುಸ್ತಾಗ್ತೀರಾ, ಅಲರ್ಜಿಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ ಈ ಥರದ್ದೆಲ್ಲ ಇದೆ. ಮೂಳೆ, ಕಣ್ಣಿನ ಬಾಧೆಗಳು ಇವುಗಳನ್ನೆಲ್ಲ ಸೂಚಿಸ್ತಾ ಇದೆ. ಸ್ವಲ್ಪ ಎಚ್ಚರ ಗಮನಿಸಿ, ಬಹಳ ಬೇಗ ಸಣ್ಣದರಲ್ಲೇ ತಪಾಸಣೆ ಮಾಡಿಸ್ಕೋದು ತುಂಬ ಒಳ್ಳೆಯದಲ್ವ. ವ್ಯಯಾಧಿಪತಿ ಜನ್ಮದಲ್ಲಿ ಸಂಚರಿಸಿದ್ರೆ ದೇಹಾರೋಗ್ಯ ಸರಿಪಡಿಸ್ಕೊಳ್ಳಿಕ್ಕೆ ಹೆಚ್ಚಿನ ಖರ್ಚಾಗುತ್ತೆ. ಸ್ವಲ್ಪ ಅದರಲ್ಲಿ ಹೋಗಿದ್ದು ಪ್ರಮಾದ ಆಗುತ್ತೆ, ಅಷ್ಟೊಂದು ಖರ್ಚಾಯ್ತಲ್ಲ ಅಂತ ಆಮೇಲೆ ನೀವೇ ಸಂಕಟ ಪಡ್ತೀರಾ. ಅಂಥದ್ದೊಂದು ಸಂದರ್ಭ ಇದೆ ವಾರದ ಆದಿಯಲ್ಲಿ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಸ್ತ್ರೀಯರಿಗೆ ಮಾತಿನ ಪೆಟ್ಟು, ಹಣ ಆಹಾರ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ, ಜಂಕ್ ಫುಡ್ ತೊಗೋಬೇಡಿ. ಆದಷ್ಟು ಈ ವಾರದ ಅಂತ್ಯದಲ್ಲಿ ವೃತ್ತಿಯಲ್ಲಿ ಸಂಕಷ್ಟಗಳನ್ನು ನೋಡ್ತಾ ಇದ್ದೀರಾ. ಜವಾಬ್ದಾರಿ ಯಾವುದು ಜವಾಬ್ದಾರಿಯುತವಾದ ನಿಭಾಯಿಸಕ್ಕೆ ನಿಮಗೆ ಕೊಟ್ಟಿದ್ದರೆ ಅಲ್ಲಿ ನಿಮಗೆ ಲೋಪ ಉಂಟಾಗಿ ಅಲ್ಲಿ ನಿಮಗೆ ಅಪಮಾನ ಅವಮಾನ ಆಗಲಿಲ್ಲ ಅದು ನಿಭಾಯಿಸೋಕ್ಕೆ ಅಂತಕ್ಕಂಥ ನಿಮ್ಮೊಳಗೆ ಆಗ್ತಕ್ಕಂಥ ಸಂಕಟ, ವ್ಯಥೆ, ಇದಕ್ಕೆಲ್ಲ ಸೂಚನೆಗಳಿದ್ದಾವೆ. ಹೀಗಾಗಿ ಬಹಳ ಎಚ್ಚರಿಕೆ ವಹಿಸಬೇಕು ಸಿಂಹರಾಶಿಯವರು. ವಾರದ ಅಂತ್ಯದಲ್ಲಿ ಜವಾಬ್ದಾರಿ ತೊಗೊಳಕ್ಕೆ ಹೋಗಬೇಡಿ. ತೊಗೊಂಡ್ರು ಎಲ್ಲ ತ್ರೀ ಸಿಕ್ಸ್ಟಿ ಡಿಗ್ರೀಸ್ ಅಂತೀವಲ್ಲ, ಆ ಹಾಗೆ ಯೋಚನೆ ಮಾಡಿ ಏನಾಗುತ್ತೆ ಇದರ ಪೂರ್ವಾಪರ ಅಂತ ಯೋಚನೆ ಮಾಡಿ ತೊಗೋಬೇಕಾಗುತ್ತೆ. ಅಂಥದ್ದೊಂದು ಸಂದರ್ಭ ಇದೆ, ಹುಷಾರು. ವೃತ್ತಿಯಲ್ಲೂ ಅಷ್ಟೇ ಸ್ವಲ್ಪ ಸ್ವಲ್ಪ ಸಂಕಟಗಳು, ಅಲ್ಲಿ ಸ್ವಲ್ಪ ಹಿರಿಯರಿಂದ ಸೀನಿಯರ್ಸಿಂದ ಏನೋ ಬೈಸ್ಕೊಳ್ತಕ್ಕಂಥದ್ದು ಅಥವಾ ಇನ್ನೇನೋ ಒಂದು ಮನಸ್ಸಿಗೆ ಬೇಸರ ಆಗೋ ಘಟನೆ ನಡೆಯೋ ಸಾಧ್ಯತೆ ಹೆಚ್ಚಾಗಿದೆ ಇವರೇ. ಹೀಗಾಗಿ ಗಮನ ಇರಲಿ. ಮತ್ತು ನಿಮ್ಮ ರಾಶಿಯಿಂದ ಧನಾಧಿಪತಿ ಆತ ರವಿ ಜೊತೆಗಿದ್ದಾನೆ, ಹೀಗಾಗಿ ತೊಂದರೆ ಹಣಕಾಸಿಗೆ ಅಷ್ಟಾಗಿ ನಿಮಗೆ ತೊಂದರೆ ಆಗಲ್ಲ, ಯೋಚನೆ ಮಾಡಬೇಡಿ. ಹಣಕಾಸಿನ ವಿಚಾರ ಸ್ವಲ್ಪ ರಿಲೀಫ್ ಇರ್ತದೆ. ಪ್ರಾರ್ಥನೆ ಏನಪ್ಪ ಅಂತಂದರೆ ಸಿಂಹರಾಶಿಯವರಿಗೆ ನೀವು ಕೂಡ ನರಸಿಂಹ ಸನ್ನಿಧಾನಕ್ಕೆ ಹೆಸರು ಕಾಳು ದಾನ ಮಾಡಿ, ನರಸಿಂಹ ಸ್ತುತಿಯನ್ನು ಕೇಳಿ ಹರಿಹರರ ಪ್ರಾರ್ಥನೆ ದರ್ಶನ ಮಾಡೋದು ಇನ್ನೂ ತುಂಬ ಒಳ್ಳೆಯದು. ಅದು ಸಿಂಹರಾಶಿಯವರ ಫಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.